ಹಲೋ ಸರ್, ನಮಸ್ತೆ ಸರ್.
ಹಾಂ ಸರ್ ನಮಸ್ಕಾರ. ಏನಾಗಿದೆ ಸರ್?
ನಮಸ್ಕಾರ ಸರ್.
ಹೌದಾ?
ಅದು ಧರ್ಮಸ್ಥಳ ಸಂಘದ್ದು ಒಂದು 2 ತಿಂಗಳು ಕಟ್ಟಿರಲಿಲ್ಲ ಸರ್ ನಾನು ಅಮೌಂಟ್
ಹಾಂ, ಎಲ್ಲಿ ದುಡ್ಡು ಐತೆ? ಊರು ಬೆಂಗಳೂರಲ್ಲ ಊರಲ್ಲ?
ಸರ್. ಊರಲ್ಲಿ ತಗೊಂಡಿದ್ದು.
ಹಾಂ
ಅಂದರೆ ನಾವು ಬಂದು 1.5 ವರ್ಷ ಆಗಿತ್ತು ಸರ್ ಬೆಂಗಳೂರಿಗೆ.
ಹಾಂ, ಬೆಂಗಳೂರಿಗೆ
1.5 ವರ್ಷ ಆಗಿದ್ದರೆ 1,35,000 ರೂಪಾಯಿ ಅಮೌಂಟ್ ಕಟ್ಟಿದ್ದೀನಿ ನಾನು ಆಲ್ರೆಡಿ ಬೆಂಗಳೂರಿಗೆ ಬಂದ ಮೇಲೆ. 1.5 ವರ್ಷಕ್ಕೆ 1,35,000 ಕಟ್ಟಿದ್ದೀನಿ ಸರ್ ಇಲ್ಲಿ ಬಂದ ಮೇಲೆ.
ಬಂದ ಮೇಲೆ. ಹಾಂ
ಇನ್ನೂ ಒಂದು 3 ತಿಂಗಳು, ಒಂದು 2.5 ತಿಂಗಳದ್ದು ಕಂತು ಬಾಕಿ ಇತ್ತು ಸರ್. ನೋಡೋಣ ಬಿಡು, ಕಷ್ಟದಲ್ಲಿದ್ದೆ ಕಟ್ಟೋಣ ಬಿಡು ಅಂತಂದು ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ ಸರ್.
ಹಾಂ,
ನಿನ್ನೆ ಅವರು ಹೆಡ್ ಆಫೀಸ್ನಿಂದ ಒಬ್ಬರು ಬಂದಿದ್ದರು, ಮತ್ತು ನಮ್ಮ ಸಂಘದವ್ರನ್ನ ಒಂದು ಮೂವರನ್ನ ಕರ್ಕೊಂಡು ಬಂದಿದ್ದರು ಸರ್ ಇಲ್ಲಿಗೆ.
ಬೆಂಗಳೂರು ನಿಮ್ಮ ಆಫೀಸ್ ಹತ್ರ ಬಂದಿದ್ರು?
ಬೆಂಗಳೂರಿಗೆ ನನ್ನ ಕೆಲಸದ ಹತ್ರ ಬಂದಿದ್ದರು ಸರ್ ಇಲ್ಲಿಗೆ.
ಹಾಂ, ಬಂದ್ಬಿಟ್ಟು ಏನು ಮಾಡಿ?
ಇಲ್ಲ ಕಟ್ಟು, ಇಲ್ಲ ದುಡ್ಡು ಕಟ್ಟು, ಇಲ್ಲಾಂದರೆ ಕಾರ್ ಹತ್ಕೋ, ಆಫೀಸ್ಗೆ ಹೋಗೋಣ, ಅಲ್ಲಿಗೆ ಹೆಡ್ ಆಫೀಸ್ಗೆ ಹೋಗೋಣ, ಇಲ್ಲ ಕಾರ್ ಹತ್ತು, ಇಲ್ಲ ದುಡ್ಡು ಹತ್ಕೊಂಡು ದುಡ್ಡು ಕಟ್ಟು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕಾರಲ್ಲಿ ಹಾಕೊಂಡು ಕೂತ್ಕೊಂಡಿದ್ರು ಸರ್ ಇಲ್ಲಿ.
ಹಾಂ, ನಿಮ್ಮ ಮಿಸ್ಸಸ್ನಾ?
ಹಾಂ
ನಿಮ್ಮ ಮಿಸ್ಸಸ್ನಾ?
ಹಾಂ, ನಮ್ಮ ಮಿಸ್ಸಸ್ನ ಕಾರಲ್ಲಿ ಹತ್ತಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಫಸ್ಟ್ ಹತ್ಕೋ, ನೀನು ಹತ್ಕೋ ಜೊತೆಗೆ, ಇಲ್ಲಾಂದರೆ ದುಡ್ಡು ಕಟ್ಟಿರಿ.
ಹಾಂ,
ಇವಾಗ ನಮಗೆ ಕ್ಲಿಯರ್ ಆಗ್ಬೇಕು ಅಷ್ಟೇ. ಇವತ್ತು ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವು ಇವತ್ತು ಬಂದಿಲ್ಲ ಅಂದರೆ ನಾವು ನಾಳೆ ಬೆಳಗ್ಗೆ ನಿಮ್ಗೆ ಎಲ್ಲಿ ಕರ್ಸ್ಕೋಬೇಕು ಅಲ್ಲಿ ಕರ್ಸ್ಕೊಂತೀವಿ ಅಂತಂದು ಹೇಳ್ಬಿಟ್ಟು ಸೇಮ್ ಟಾರ್ಚರ್ ಸರ್. ಸುಮ್ಮನೆ ಎದುರಿಸ್ತವ್ರೆ ಸುಮ್ಮನೆ.
ಏನು ಭಯ ಬೀಳಕ್ಕೆ ಹೋಗ್ಬೇಡಿ, ಭಯ ಹಾಕ್ಸ್ತಾರೆ ಅಷ್ಟೇ. ನಾನು ಜಯಂತನವ್ರಿಗೆಲ್ಲ ಕಳಿಸಿ ಹೇಳ್ತೀನಿ ಇವಾಗ.
ಹಾಂ ಸರ್. ಹಾಂ ಸರ್.
ಇನ್ನೂ ಎಷ್ಟು ಕಟ್ಟಬೇಕಂತ ಹೇಳ್ತಾ ಇದ್ದಾರೆ ಅವರು? ನೀವು ಅಷ್ಟು ಕಟ್ಟಿಲ್ಲ.
ಸರ್ ಈಗ ಆಲ್ರೆಡಿ 2 ಲಕ್ಷ ಕಟ್ಟಿದ್ದೀವಿ ಸರ್. ನಾನು 2 ಲಕ್ಷ ತೊಗೊಂಡು 2 ಲಕ್ಷ ಕಟ್ಟಿದ್ದೀನಿ ಆಲ್ರೆಡಿ. ಇನ್ನು ಆಲ್ರೆಡಿ ಬಡ್ಡಿ ಅಷ್ಟೇ ಇದೆ ಸರ್.
ಹಾಂ, ಬಡ್ಡಿ ಇನ್ನೂ 1.5 ಲಕ್ಷ ಕಟ್ಟಬೇಕಂತ
ಈಗ ಇನ್ನೂ 1.5 ಲಕ್ಷ ಇಲ್ಲ ಸರ್, ಇನ್ನು 75,000 ಹೇಳ್ತಿದ್ದಾರೆ ನಿನ್ನೆ ದಿನ. ಈಗ ಕಂತು ಬಾಕಿ ಎಲ್ಲ ಕ್ಲಿಯರ್ ಮಾಡಿ ಕಳಿಸಿದ್ದೀನಿ ನಿನ್ನೆ.
ಎಲ್ಲ ಕ್ಲಿಯರ್ ಮಾಡಿ ಇನ್ನೂ 70,000 ಕಟ್ಟಿ ಅಂತ ಹೇಳ್ತಾ ಇದ್ದಾರೆ ಅವರು.
ಕಂತು ಬಾಕಿ ಎಲ್ಲ ಪಕ್ಕ ಕ್ಲಿಯರ್ ಆಗಿದೆ ಸರ್. ಇವತ್ತಿನವರೆಗೂ ಯಾವುದು ಕಂತು ಬಾಕಿ ಇಲ್ಲ.
ಹಾಂ
ಇನ್ನು ಮುಂದಿರೋದೆಲ್ಲ ನಿಂದು ಬಡ್ಡಿನೇ ಅಂತ ಹೇಳೋಗಿದ್ದಾರೆ ನಿನ್ನೆ. ಇನ್ನು 75,000 ರೂಪಾಯಿ ಬಡ್ಡಿ ಬಂದೈತೆ, 2 ಲಕ್ಷಕ್ಕೆ 75,000 ಬಡ್ಡಿ ಬಂದೈತೆ ಅಂತ ಹೇಳೋಗಿದ್ದಾರೆ.
ಹಾಂ ಹಾಂ, ಸರಿ.
ತಿಂಗಳ ತಿಂಗಳ ಇಷ್ಟಿಷ್ಟು ಕಟ್ಟು. ಹಾಂ
ಒಂದು ಕಂಪ್ಲೇಂಟ್ ಕೊಡು, ಒಂದು ಕಂಪ್ಲೇಂಟ್ ಕೊಡೋದು ನೀವು ಅಲ್ಲೆಲ್ಲನ ಇಷ್ಟು.
ಸರ್, ಕಂಪ್ಲೇಂಟ್ ಕೊಡ್ತಿದ್ದೆ ನಾನು.
ಹಾಂ ಹಾಂ
ಇವರು ಸೂಪ್ರೈಸರ್ಗಳು ಮತ್ತು ಇವರು SPಗಳು ಇದ್ದಿದ್ರೆ ಬಂದಿದ್ದರೆ ಕೊಡ್ತಿದ್ದೆ ಸರ್ ನಾನು.
ಹಾಂ,
ಆಕ್ಚುಲಿ ಸಂಘದ ಹೆಣ್ಮಕ್ಳು ಬಂದಿದ್ರು ಸರ್. ನಾನು ನನಗೆ ಸಾಲ ಕೊಡಬೇಕಾದ್ರೆ ನಿನಗೆ ಸೈನ್ ಮಾಡಿದ್ದೀನಿ, ನಿನಗೆ ಸಾಲ ಕೊಡಬೇಕಾದ್ರೆ ನಾನು ಸೈನ್ ಮಾಡಿದ್ದೀನಲ್ಲ, ನಾವು ಕಟ್ಟಿದ್ದೀವಿ ಇಷ್ಟು ದಿನ ತನಕ ಕಟ್ಟಲೇಬೇಕು ಅಂತ.
ಅಯ್ಯೋ, ಕರ್ನಾಟಕ ಎಲ್ಲಿ ಯಾರು ಕೊಡ್ತಾ ಇಲ್ಲ ಈಗ, ಸರಿ? ನಾವು ದೊಡ್ಡ ಫ್ರಾಡ್ ಅಂತ ಗೊತ್ತಿದೆ.
ಹೌದು ಹೌದು ಸರ್, ನನಗೂ ಗೊತ್ತು ಸರ್. ನಾನು ಅದೇನು ಹೇಳಿದ್ರು ಕೇಳಂಗೇ ಇಲ್ಲ. ನಿನ್ನೆ ದಿನ ಟಾರ್ಚರು, ಫಸ್ಟ್ ಕಾರ್ ಹತ್ತು ಅಂತಾರೆ, ಮಾತಾಡೋಕ್ಕೆ ಬಿಡೋಂಗಿಲ್ಲ ಸರ್ ನನಗೆ.
ಹ್ಞೂ, ಕಾರ್ ಎತ್ಬಿಟ್ಟು ಎಲ್ಲ ಕರ್ಕೊಂಡು ಹೋಗಿ ಸಾಯಿಸ್ಬಿಡ್ತಾರಂತೇನೋ ಕಾರ್.
ಹಾಂ, ನೀನು ಹತ್ತು ಕಾರು, ಹೆಡ್ ಆಫೀಸ್ ಹತ್ರ ಹತ್ತು, ಅಲ್ಲಿ ಏನು ಹೇಳ್ತಾರೆ ಮ್ಯಾನೇಜರ್ ಏನು ಹೇಳ್ತಾರೆ ಅದನ್ನ ಕೇಳೋಣ.
ಹಾಂ
ಯಾವ ಮ್ಯಾನೇಜರ್ ಹೇಳ್ತಾರೆ ಅಂತಂದೇಳಿ ನನಗೆ ಅದು ಹೇಳ್ತಾ ಇದ್ದೀನಿ ಸರ್.
ಹಾಂ
ಯಾವ ಮ್ಯಾನೇಜರ್ ಸರ್, ನೀವೇ ತಾನೇ ನಮಗೆಲ್ಲ. ಯಾವ ಮ್ಯಾನೇಜರ್ ಅಂತಂದರೆ ನಾವೆಲ್ಲಿಗೋ ಕರ್ಕೊಂಡು ಹೋಗ್ತೀವಿ ಹತ್ತು ಕಾರು ಅಂತ ಕೂತ್ಕೊಂಡಾರೆ.
ಹ್ಞೂ
ಇಲ್ಲಿ ಕೆಲಸ ಬಿಡೋಂಗಿಲ್ಲ ಸರ್, ನಾವು ಒಂದಿನ ಕೆಲಸ ಮಾಡಿಲ್ಲ ಅಂದರೆ ನಮ್ಗೆ ಊಟ ಇಲ್ಲ ಸರ್ ಅಂತ ಪರಿಸ್ಥಿತಿಲಿ ಇದ್ದೀವಿ ನಾವು.
ಹ್ಞೂ ಹ್ಞೂ
ಹಂಗಾಗಿ ಏನು ಮಾಡೋದು ಸರ್, ಇಲ್ಲಿ ಕೆಲಸನೂ ಬಿಡೋಂಗಿಲ್ಲ, ಇಲ್ಲ ಅವ್ರ ಜೊತೆಗೆ ಹೋಗಂಗೂ ಇಲ್ಲ, ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ನಿನ್ನೆ ಫುಲ್ಲು ಟಾರ್ಚರ್ ಸರ್.
ಹಾಂ ಹಾಂ
ಬೆಳಗ್ಗೆ 7 ಗಂಟೆಯಿಂದ 2 ಗಂಟೆವರೆಗೂ, 2, 2:30ವರೆಗೂ ಸರ್ ಟಾರ್ಚರು.
ಹಾಂ, ಅದೇ ರಾಜು ಅವ್ರು ಹೇಳಿದ್ರು ರಾತ್ರಿ ಫೋನ್ ಮಾಡಿ ನಿಮಗೆ.
ಹಾಂ ಹಾಂ ಸರ್.
ಸರಿ, ನಾನು ಒಂದು ಹಾಫ್ ಆನ್ ಅವರ್ ನಿಮ್ಗೆ ಕಾಲ್ ಮಾಡ್ತೀನಿ. ಕಟ್ಟಲ್ಲ ಅಂತೇಳಿ, ₹1 ಕಟ್ಟಲ್ಲ ಅಂತೇಳಿ ಅವ್ರಿಗೆ, ಸರಿನಾ?
ಸರಿ ಸರ್, ಅದಕ್ಕೆ ಅದೇ. ಹಾಂ ಸರ್, ಆಯಿತು ಸರ್, ಆಯಿತು ಸರ್, ಆಯಿತು ಸರ್, ಓಕೆ ಸರ್.
ಹಾಂ, ಏನು ಭಯ ಬೀಳಕ್ಕೆ ಹೋಗ್ಬೇಡಿ. ಇದೆಲ್ಲ ಇದು ಜಯಂತಣ್ಣ ಮಟ್ಟಣ್ಣವರೆಲ್ಲ ಇಲ್ಲಿರೋದು.
ಹ್ಞೂ ಸರ್, ಎಲ್ಲ ನಮಗೆಲ್ಲ ನಮ್ಮ ಸರ್ಗಳೆಲ್ಲ ಇದ್ದಾರೆ ಸರ್ ಇಲ್ಲಿ.
ಹಾಂ
ಹೇಳಿದ್ರು ಕೇಳೋಂಗಿಲ್ಲ ಸರ್ ನಮ್ಮ ಸರ್ಗಳು, ಯಾರು ಹೇಳಿದ್ರು ಅವ್ರು ಕೇಳೋಂಗಿಲ್ಲ.
ಹಾಂ ಹಾಂ ಹಾಂ
ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ ಸರ್, ಇವ್ರು ಯಾರು ನಮಗೆ ಸಂಬಂಧ ಇಲ್ಲ, ನೀನು ಹತ್ತು ಗಾಡಿ ಅಂತಾರೆ.
ಏನು ಹಾಂ
ಬರೀ ಅದೊಂದೇ ಮಾತಾಡ್ತಿದ್ದಾರೆ, ಗಾಡಿ ಹತ್ತಿರಿ ನಮ್ಗೆ ಫಸ್ಟ್ ಅಂತಾರೆ ಸರ್.
ಹಾಂ ಸರ್, ನಿಮ್ಮ ನಂಬರ್ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ನನಗೆ.
ನಮಗೆ ಮೊದಲೇ ನಾವು ಅಂಥವಕ್ಕೆಲ್ಲ ಹೋದವ್ರು.
ನಿಮ್ಮ ನಂಬರ್ ಜಯಂತ್ ಸರ್ ಕಳಿಸ್ತೀನಿ ಅವ್ರಿಗೆ.
ಸರಿ ಸರ್, ಆಯಿತು ಸರ್.
ಹ್ಞೂ ಸರಿ ಸರ್, Okay okay.
ಹಾಂ ಸರ್, ಸರಿ ಸರಿ, ಆಯಿತು sir, thanks sir. Okay sir.
ಎಲ್ಲಿ ನಿಮ್ಮ ಪೀಣ್ಯದಲ್ಲ ಇರೋದು ಆಫೀಸ್ ನಿಮ್ಮದು?
ಸರ್ ಹ್ಞೂ ಸರ್, ಸರ್ ಜೊತೆಗೆ ಕೆಲಸ ಮಾಡ್ತಿರೋದು.
ಪೀಣ್ಯದಲ್ಲ?
ಹ್ಞೂ ಸರ್.
ಹಾಂ ಸರಿ ಸರಿ, ಕಳಿಸ್ತೀನಿ ಅವ್ರಿಗೆ.
ಸರಿ ಸರ್, ಆಯಿತು sir, okay sir, okay sir, thanks sir.
ನಿಮ್ಮ ಜಯಂತಣ್ಣಗೆ ಒಂದು ಮಾತು ಹೇಳ್ತೀನಿ.